Hi guys, welcome back to my channel. ಇವತ್ತು ನಾವು prawns dum biryani ಮಾಡೋದು ಹೇಗೆಂದು ನೋಡೋಣ. ಇದಕ್ಕೆ ತುಂಬ ಸಮಯ ಬೇಕಾಗಿಲ್ಲ, ಸ್ವಲ್ಪ ಕಡಿಮೆ ಸಮಯದಲ್ಲಿ ತುಂಬ ರುಚಿಯಾದಂತಹ, ತುಂಬ ಟೇಸ್ಟಿಯಾದಂತಹ prawns dum ಬಿರಿಯಾನಿಯನ್ನು ಮಾಡ್ಬೋದು. ಬೇರೆ ಬಿರಿಯಾನಿಯನ್ನು ಮಾಡಿ ತಿಂದು ಬೋರಾದವರಿಗೆ ಈ ಥರ ಒಂದ್ಸರಿ ಮಾಡಿ ನೋಡಿ, ತುಂಬ ಇಷ್ಟ ಆಗುದು ಇಷ್ಟವಾಗುವಂತಹ ಬಿರಿಯಾನಿ, ತುಂಬ ಇಷ್ಟವಾಗುತ್ತದೆ, ತುಂಬ ಟೇಸ್ಟಿಯಾಗಿಯೂ ಇರುತ್ತದೆ. ಇದೊಮ್ಮೆಲೆ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾವು ಅರ್ಧ ಕೆ ಜಿ ಆಗುವಷ್ಟು ಪ್ರಾನ್ಸನ್ನು ತೆಗೆದಿಟ್ಟಿದ್ದೀವಿ, ತೊಳೆದಿಟ್ಟಿದ್ದೀವಿ. ಮೂರು ಟೊಮ್ಯಾಟೊ, ಮೂರು ಈರುಳ್ಳಿಯನ್ನು ತೆಗೆದಿದ್ದೀವಿ. ಅದಕ್ಕೆ ಮೂರು ಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ ಗ್ರೈ ಮಿಕ್ಸಿಗೆ ಗ್ರೈಂಡ್ ಮಾಡಿ ಹಾಗೆ ಇಟ್ಬಿಡಿ, ನೀರೇನು ಹಾಕದೆ. ಅದಾದ ನಂತರ ಒಂದು ಬಾಣಲಿಗೆ ಒಂದು ಕಪ್ಪಾಗುವಷ್ಟು ಆಯಿಲನ್ನು ಸೇರಿಸಿ ಅದಕ್ಕೆ ನಾವು ತೆಗೆದಿಟ್ಟಿದ್ದಂತಹ ಈರುಳ್ಳಿಯನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನನ್ನ ಚಾನಲ್ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವೀಡಿಯೋ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ಚೆನ್ನಾಗಿ ಫ್ರೈ ಮಾಡಬೇಕು, ಇದು ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗಾದರೆ ಹಾಗಾದ್ರೇ ಗೊತ್ತಾಗೋದು ನಿಮಗೆ ಹೇಗೆ ಇದು ಮಾಡೋದು ಅಂತೇಳ್ಬಿಟ್ಟು. ಫುಲ್ ಬ್ರೌನ್ ಕಲರ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಕೈ ಬಿಡದಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಈಗ ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ. ಇದೇ ಥರ ಇನ್ನೊಂದು ಐದು ನಿಮಿಷ ಫ್ರೈ ಮಾಡಿ. ಈಗ ಫುಲ್ ಕಲರ್ ಚೇಂಜ್ ಆಗಿದೆ, ಫುಲ್ ಫ್ರೈ ಆಗಿದೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಆಗಿದೆ. ಇದನ್ನು ತೆಗೆದು ಸೈಡಲ್ಲಿ ಇಟ್ಬಿಡಿ. ಫುಲ್ ಪೂರ್ತಿಯಾಗಿ ಎಲ್ಲವನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕಿ ತೆಗೆದಿಡಿ. ಪೂರ್ತಿಯಾಗಿ ಎಲ್ಲ ಈರುಳ್ಳಿಯನ್ನು ತೆಗೆದು ತೆಗೆದಿಡಿ. ಈಗ ಅದೇ ಎಣ್ಣೆಗೆ ಸ್ವಲ್ಪ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡಿ. ಚೆನ್ನಾಗಿ ಬ್ರೌನ್ ಕಲರ್, ಅದು ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡಿ ತೆಗೆದು ಇಡಿ. ಅದಾದಮೇಲೆ ಅದ ಎಣ್ಣೆಯನ್ನು ಸ್ವಲ್ಪ ತೆಗೆದು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಇಟ್ಟು ಬಾಕಿ ಎಣ್ಣೆಯನ್ನು ತೆಗೆದು ಸೈಡಿಗೆ ಇಡಬೇಕು.
ಈಗ ಎರಡು ಸ್ಪೂನ್ ಅದೇ ಈರುಳ್ಳಿ ಫ್ರೈ ಮಾಡಿರೋ ಎಣ್ಣೆ ಎರಡು ಸ್ಪೂನ್ ಇದ್ದರೆ ಸಾಕು. ಅದಕ್ಕೆ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸಿ, ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ ಮತ್ತು ಚಕ್ಕೆಯನ್ನು ಹಾಕಿ, ಮತ್ತು ನಾವು ನಾವು ಮೊದಲೇ ತೆಗೆದಿಟ್ಟ ಕ್ರಷ್ ಮಾಡಿದಂತಹ ಮೂರು ಮೆಣಸಿನಕಾಯಿ ಮತ್ತು ನಾಲ್ಕು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿಯನ್ನು ಕ್ರಷ್ ಮಾಡಿ ಇಟ್ಟಿದ್ದೀವಿ. ಅದನ್ನ ಈಗ ನಾವು ಇದಕ್ಕೆ ಸೇರಿಸೋಣ. ಅದು ಚೆನ್ನಾಗಿ ಒಂದು ಐದು ನಿಮಿಷ ಹೀಗೆ ಕೈ ಬಿಡದಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕ್ರಷ್ ಮಾಡಬೇಕು, ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಬಾರ್ದು, ಸ್ವಲ್ಪ ಕ್ರಷ್ ಮಾಡಿದ್ರೆ ಸಾಕು. ಅದಕ್ಕೆ ನಾವೀಗ ಮೂರು ಟೊಮೆಟೊವನ್ನು ಹಾಕೋಣ. ಟೊಮೆಟೊವೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಒಂದು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಟೊಮೆಟೊವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ನಾವು ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸೋಣ. ಮತ್ತು ಪುನಃ ಅದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದು ಸ್ಮ್ಯಾಶ್ ಆಗಬೇಕು. ಚೆನ್ನಾಗಿ ಟೊಮೆಟೊವೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಒಳ್ಳೆ ಗ್ರೇವಿ ಥರ ಆಗಬೇಕು. ಈ ರೀತಿ ಮಾಡಬೇಕು, ಮಾಡೋದ್ರಿಂದ ನಮಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಎಲ್ಲ ಆದ ನಂತರ ಅದಕ್ಕೆ ನಾವು ಈಗ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಪುಡಿಯನ್ನು ಹಾಕೋಣ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಮೆಣಸಿನ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಅರ್ಧ ಗ್ಲಾಸಿನಷ್ಟು ಕುದಿಯುವ ನೀರನ್ನು ಸೇರಿಸಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಸ್ವಲ್ಪ ಬಿಸಿಯಾಗಿ ಕುದಿಯುವ ನೀರಾಗಬೇಕು, ಅದನ್ನು ಸೇರಿಸೋಣ. ಇದಕ್ಕೆ ಚೆನ್ನಾಗಿ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಆಗಬೇಕು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಈ ರೀತಿ ಕೈ ಬಿಡದಂಗೆ ಚೆನ್ನಾಗಿ ಮತ್ತು ಅದಕ್ಕೆ ನಾವು ಒಂದು ಅರ್ಧದಷ್ಟು ನಾವು ಫ್ರೈ ಮಾಡಿ ಇಟ್ಟಿರುವಂತಹ ಈರುಳ್ಳಿಯನ್ನು ಸೇರಿಸಿ ಚೆನ್ನಾಗಿ ಅದೆಲ್ಲ ಫುಲ್ ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಈಗ ನಾವು ಗ್ಯಾಸನ್ನು ಆಫ್ ಮಾಡಿ ಸೈಡಲ್ಲಿ ಇಡೋಣ. ಈಗ ನಾವು ರೈಸ್ ಮಾಡಬೇಕು. ಅದಕ್ಕೆ ನಾವು ಈಗ ನಾಲ್ಕು ಕಪ್ಪಷ್ಟು ಆಗುವಷ್ಟು ನಾನು ರೈಸ್ ತಗೊಂಡಿದ್ದೀನಿ. ಒಂದು ಬಾಣಲಿಗೆ ನಾವು ಈರುಳ್ಳಿ ಫ್ರೈ ಮಾಡಿರೋಂತಹ ಆಯಿಲನ್ನು ಅದಕ್ಕೆ ಸೇರಿಸೋಣ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸಿ, ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸಿ ನೀವು ಅದು ಬಿಸಿಯಾದ ನಂತರ, ಕಾದ ನಂತರ ನಾವು ಅದಕ್ಕೆ ಎರಡು ಚಕ್ಕೆಯನ್ನು ಹಾಕೋಣ.
ಸ್ವಲ್ಪ ಸ್ಪೈಸಸನ್ನು ಹಾಕಿ. ನಿಮ್ಮ ಹತ್ರ ಯಾವ ಸ್ಪೈಸಸ್ ಇದೆಯೋ ಅದು ಈ ರೀತಿ.
ಮತ್ತು ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಸಹ ಸೇರಿಸೋಣ. ತುಂಬ ಬಿಸಿಯಾದ ಮೇಲೆ ನಾವಿಲ್ಲಿ ನೀರು ಹಾಕೋಣ. ಈಗ ನಾವು ನಾಲ್ಕು ಕಪ್ ನಾಲ್ಕು ಗ್ಲಾಸ್ ಅಕ್ಕಿಗೆ ನಾ ಎಂಟು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ ನಾನು. ಒಂದು ಗ್ಲಾಸ್ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಬೇಕು. ಹಾಗೆ ನಾಲ್ಕು ಗ್ಲಾಸ್ ಅಕ್ಕಿಗೆ ನಾನು ನಾಲ್ಕು ಗ್ಲಾಸ್ ಎಂಟು ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನಾವು ಫ್ರೈ ಮಾಡಿರೋಂಥ ಈರುಳ್ಳಿನ ಹಾಕೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಮತ್ತು ಒಂದು ಟೇಬಲ್ ಸ್ಪೂನ್ ಲೆಮನ್ ಜ್ಯೂಸನ್ನು, ನಿಂಬೆ ರಸವನ್ನು ಸೇರಿಸೋಣ. ಈಗ ಕು ನಾವು ಅಕ್ಕಿಯನ್ನು ಒಂದು ಐದು ನಿಮಿಷನಾದರೂ ತೊಳೆದು ಇಟ್ಟಿರಬೇಕು. ಅದು ಚೆನ್ನಾಗಿ ಕುದಿ ಬರುವಾಗ ಅದಕ್ಕೆ ನಾವು ಅಕ್ಕಿಯನ್ನು ಹಾಕೋಣ. ಅಕ್ಕಿಯನ್ನು ಸೇರಿಸಿ ಒಂದು ಸಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಫುಲ್ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗೋ ತನಕ ಅದು ಹಾಗೆ ಬಿಟ್ಟುಬಿಡಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ, ಲೋ ಅಲ್ಲ ಹೈನೂ ಅಲ್ಲ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಬೇಯಲಿಕ್ಕೆ ಬಿಟ್ಟುಬಿಡಿ. ಒಂದು ಫಿಫ್ಟೀನ್ ಮಿನಿಟ್ಸ್ ತನಕ ಅದು ಬೇಯಬೇಕು. ಈಗ ಫಿಫ್ಟೀನ್ ಮಿನಿಟ್ಸ್ ಆಯಿತು. ಅದನ್ನು ಒಂದ್ಸಲ ಈಗ ತೆಗೆದು ಒಂದ್ಸಲ ಫುಲ್ ಪುನಃ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ರೀತಿ ಮಿಕ್ಸ್ ಮಾಡಿದ ನಂತರ ಮತ್ತೆ ಪುನಃ ಒಂದು ಐದು ನಿಮಿಷ ಹಾಗೆ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಿ. ಐದು ನಿಮಿಷ ಆದಮೇಲೆ ತೆಗೆದು ತೆಗೀರಿ. ನೋಡಿ, ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಅದನ್ನು ಆಫ್ ಮಾಡಿ ಇಟ್ಬಿಡಿ. ಈಗ ನಾವು ಆಗಲೇ ಮಾಡಿಟ್ಟಿರೋಂತಹ ಗ್ರೇವಿಯನ್ನು ಪುನಃ ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ಮೇಲೆ ನಾವು ಈಗ ಇದಕ್ಕೆ ಪ್ರಾನ್ಸನ್ನು ಹಾಕೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಪ್ರಾನ್ಸನ್ನು ತೆಗೆದಿದ್ದೀನಿ. ಚೆನ್ನಾಗಿ ಪ್ರಾನ್ಸನ್ನು ಮಿಕ್ಸ್ ಮಾಡ್ಕೊಳ್ಳಿ. ಪ್ರಾನ್ಸ್ ಎಲ್ಲ ಫುಲ್ ನೀಟಾಗಿ ಎಲ್ಲ ಕಡೆ ಚೆನ್ನಾಗಿ ಅದು ಗ್ರೇವಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಚೆನ್ನಾಗಿ ಆಗಿ ಬರಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾವೇನು ನೀರು ಹಾಕಂಗಿಲ್ಲ, ಅದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದು ಹತ್ತು ನಿಮಿಷ ಆದಮೇಲೆ ಈ ರೀತಿ ನೀರು ಬಿಟ್ಟು ಚೆನ್ನಾಗಿ ಅದು ಪ್ರಾನ್ಸ್ ಎಲ್ಲ ಚೆನ್ನಾಗಿ ಒಂದು ಕಾಲು ಭಾಗದಷ್ಟು ಬೆಂದಿರುತ್ತದೆ. ನೀರೇನು ಹಾಕಂಗಿಲ್ಲ, ನೀರು ಹಾಕಬಾರ್ದು. ಈಗ ನಾವು ಇದಕ್ಕೆ ಒಂದು ಕಪ್ಪಾಗುವಷ್ಟು ಪುದೀನ ಎಲೆಯನ್ನು ಇದಕ್ಕೆ ಸೇರಿಸಿ ಫುಲ್ ನೀಟಾಗಿ ಮೇಲ್ಗಡೆ ಎಲ್ಲ ಫುಲ್ ಈ ರೀತಿ ಹಾಕಿ. ಈ ರೀತಿ ಫುಲ್ ಹಾಕಿ ಹಾಕಿದ ನಂತರ ಅದಕ್ಕೆ ನಾವು ಈಗ ಮಾಡಿರೋಂತಹ ರೈಸನ್ನು ಹೀಗೆ ಅರ್ಧದಷ್ಟು ರೈಸನ್ನು ಹೀಗೆ ಅನ್ನವನ್ನು ಹೀಗೆ ತೆಗೆದು ಅದರ ಮೇಲ್ಗಡೆ ಈ ರೀತಿ ಚೆನ್ನಾಗಿ ಅದು ಫುಲ್ ನೀಟಾಗಿ ಫುಲ್ ಎಲ್ಲ ಕಡೆ ಕವರ್ ಆಗೋ ತನಕ ಹೀಗೆ ಎಲ್ಲ ಕಡೆ ನೀಟಾಗಿ ಅನ್ನವನ್ನು ಹಾಕಿ ಒಂದು ಅರ್ಧದಷ್ಟು ಹಾಕಬೇಕು. ನಾವು ಮಾಡಿರೋಂತಹ ಒಂದು ಅರ್ಧದಷ್ಟು ರೈಸ್ ಹಾಕಬೇಕು. ಅದ್ರ ಮೇಲ್ಗಡೆ ನಾವು ಫ್ರೈ ಮಾಡಿ ಫ್ರೈ ಮಾಡಿ ಇಟ್ಟಿರೋಂತಹ ಈರುಳ್ಳಿಯನ್ನು ಈ ರೀತಿ ಹಾಕಿ. ಅದಾದಮೇಲೆ ನಾವು ಪುನಃ ಇನ್ನೂ ಅರ್ಧ ರೈಸನ್ನು ಈ ಥರ ಅನ್ನವನ್ನು ಈ ರೀತಿ ಮೇಲ್ಗಡೆ ಹಾಕಿ ಚೆನ್ನಾಗಿ ಅದೇ ರೀತಿ ಎಲ್ಲ ಕಡೆ ಈ ರೀತಿ ಚೆನ್ನಾಗಿ ಹಾಕಿ. ಹಾಕಿದಾದಮೇಲೆ ಒಂದು ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ಸೇರಿಸಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ತುಪ್ಪವನ್ನು ಸೇರಿಸಿದ್ದೀನಿ. ಪುನಃ ನಾವು ಫ್ರೈ ಮಾಡಿರುವಂತಹ ಈರುಳ್ಳಿಯನ್ನು ಅದರ ಮೇಲ್ಗಡೆ ಹಾಕಿ. ಅದಾದಮೇಲೆ ನಾವು ಫ್ರೈ ಮಾಡಿ ಇಟ್ಟಿರೋಂತಹ ಗೋಡಂಬಿಯನ್ನು ಈ ರೀತಿ ಹಾಕಿ. ನಾವು ಸ್ವಲ್ಪನೇ ಹಾಕಿರೋದು, ನಿಮಗೆ ಇನ್ನೂ ಬೇಕಾದರೆ ಹಾಕ್ಬೋದು. ಮತ್ತು ಒಂದು ಹತ್ತು ನಿಮಿಷ ಹೀಗೆ ಕ್ಲೋಸ್ ಆಗಿಟ್ಬಿಡಿ. ಅದರ ನಂತರ ತೆಗೆದು ಒಂದು ಸ್ವಲ್ಪ ಪುದೀನವನ್ನು ಅದರ ಮೇಲ್ಗಡೆ ಹಾಕಿ ಪುನಃ ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಬಿಟ್ಟು ಒಂದು ಲೋ ಫ್ಲೇಮಲ್ಲಿಟ್ಟು ಹಾಗೆ ಬಿಟ್ಟು ಆದಮೇಲೆ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಪುನಃ ಇದು ಈಗ ರೆಡಿಯಾಗಿದೆ ನೋಡಿ.
ನೋಡಿ, ಈಗ ರೆಡಿಯಾಗಿದ್ದು ಈ ರೀತಿ ಆಗಿ ಬರುತ್ತದೆ. ತುಂಬ ಟೇಸ್ಟಿಯಾಗಿರುತ್ತದೆ. ಇದು ಬಿಸಿಯಾಗೋಕ್ಕಿಂತ ಸ್ವಲ್ಪ ತಣ್ಣಗಾಗಿ ತಿನ್ನೋದು ತಿಂದರೆ ಇನ್ನೂ ಟೇಸ್ಟಿಯಾಗಿ ಸಿಗುತ್ತೆ ನಮಗೆ. ತುಂಬ ಈಸಿಯಾಗಿ ಕೂಡ ಮಾಡ್ಬೋದು. ತುಂಬ ಮಸಾಲೆಗಳು ಏನಿಲ್ಲ, ಸ್ವಲ್ಪ ಮಸಾಲೆಯನ್ನು ಹಾಕಿ ಈ ರೀತಿ ಚೆನ್ನಾಗಿ ನಾವು kerala style prawns biryaniಯನ್ನು ಮಾಡ್ಬೋದು. ಈ ಈ ರೀತಿಯಾಗಿ ನೀವು ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತದೆ, ತುಂಬ ಈಸಿ ಕೂಡ, ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಬೋದು ನಮಗೆ. Thank you for watching. Bye bye.